Hi hello welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೇನೆ ಇವತ್ತು ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಪಾಪುಗೆ ರಾಗಿ ಸರಿ ಮಾಡ್ತಾ ಇದ್ದೀನಿ. ಇದೆಲ್ಲ ಅಮ್ಮ ಮೆಜರ್ಮೆಂಟ್ ಹೇಳ್ಕೊಟ್ಟಿದ್ದು. ಹಂಗೇನೆ ಸ್ವಲ್ಪ ನೋಡ್ದೆ ವಿಡಿಯೋಸ್ಗಳನ್ನ, ಅದರಲ್ಲೂ ಆಡ್ ಮಾಡಿ ಇದನ್ನು ಸ್ವಲ್ಪ ಆಡ್ ಮಾಡ್ತಾ ಇದ್ದೀನಿ. ಎಷ್ಟು ಬೇಕು ಇವಾಗ ಸಿಕ್ಸ್ ಮಂತ್ಸ್ ಅಲ್ವಾ ಪಾಪುಗೆ, ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಜಸ್ಟ್ ಅರ್ಧ ಕೆಜಿ ಹಸಿಟಲ್ ಅಂದ್ರೆ ರಾಗಿಲ್ ಮಾಡ್ತಾ ಇದ್ದೀನಿ. ನೋಡೋಣ ಏನೇನ್ ಹಾಕಿರ್ತೀನಿ ಅಂತ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ. ಅರ್ಧ ಕೆಜಿಗೆ ಎಷ್ಟೆಷ್ಟು ಮೆಜರ್ಮೆಂಟು ಅಂತಾನು ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೇನೆ ನೀವ್ ಹೆಂಗ್ ಮಾಡಿದ್ರಿ ಅಂತಾನು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನೀವ್ ಹೆಂಗ್ ಮಾಡಿದ್ರಿ ಅಂತ. ಮತ್ತೆ ನೋಡೋಣ ಇವಾಗ ಹೆಂಗ್ ಮಾಡ್ಬೇಕು ಅಂತ ತೋರಿಸ್ತೀನಿ, ಗೊತ್ತಿಲ್ಲ. ಫಸ್ಟ್ ನಾನು ರಾಗಿ ಹಾಕೋತಾ ಇದ್ದೀನಿ. ರಾಗಿನ ಫಸ್ಟ್ ಹುರ್ಕೊಂಡ್ಬಿಡೋಣ ಅಂತ. ರಾಗಿನ ಫಸ್ಟೇ ನಾನು ತೊಳ್ದಿ ಬಿಸಿಲಲ್ಲಿ ಆರ್ಸಿಟ್ಕೊಂಡಿದೀನಿ. ನೀವು ಅದೇ ತರ ಮಾಡ್ಕೊಳ್ಳಿ. ನಾನು ಜಸ್ಟ್ ಅರ್ಧ ಕೆಜಿ ಮಾಡ್ತಾ ಇದ್ದೀನಿ ಸಾಕು, ಆಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ನಾಗಿದ್ದೀನಿ. ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತ ಸುಮ್ನಾದೆ ಅಷ್ಟೇ. ಚೂರು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡಿ. ನಾನು ಎಲ್ಲಾ ಕಾಳನ್ನು ಮಿಕ್ಸ್ ಮಾಡ್ಬಿಡೋಣ ಅನ್ಕೊಂಡೆ, ಬಟ್ ಒಂದೊಂದ್ ಕಾಳು ಒಂದೊಂದ್ ಟೈಮಲ್ಲಿ ಅದು ಬೇಯ ಉರಿಯ ಉರಿಯಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಸಪ್ ಸಪ್ರೇಟೇ ಮಾಡ್ಕೋತಾ ಇದ್ದೆ. ನೀವ್ ಈ ತರ ಸೌಂಡ್ ಚಟಾಪಟ ಬರೋ ತರ ಹುರ್ಕೊಬೇಕು, ಇಲ್ಲಾಂದ್ರೆ ಗೊತ್ತಾಗತ್ತೆ ಸ್ಮೆಲ್ಲು ಯಾವ ತರ ಬರುತ್ತೆ ಅಂತ. ಆ ತರ ಹುರ್ಕೊಳ್ಳಿ, ಇಲ್ಲಾಂದ್ರೆ ಪಾಪುಗೆ ಎಫೆಕ್ಟ್ ಆಗುತ್ತೆ, ಹೊಟ್ಟೆ ಕಟ್ಟುತ್ತೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಆಗಿ ಹುರ್ಕೊಳ್ಳಿ, ನಿಧಾನಕ್ಕೆ ಆದ್ರೂ ಪರವಾಗಿಲ್ಲ. ನೆಕ್ಸ್ಟ್ ನಾನು ಕೆಂಪಕ್ಕಿ ಹಾಕೋತಾ ಇದ್ದೀನಿ. ಅದ್ರ ನೆಕ್ಸ್ಟ್ ಗೋಧಿ ಹಾಕೋತಾ ಇದ್ದೀನಿ. ಗೋಧಿ ಸ್ವಲ್ಪ ಜಾಸ್ತಿನೇ ಹುರಿರಿ, ಅದಕ್ಕಂದ್ರೆ ಗಟ್ಟಿ ಇರುತ್ತಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಅಂದ್ರೆ ಗೊತ್ತಾಗುತ್ತೆ ನಿಮಗೇನೆ ಯಾವ ತರ ಹುರಿಬೇಕು ಅಂತ. ಅದ್ರ ನೆಕ್ಸ್ಟ್ ನಾರ್ಮಲ್ ಬೇಳೆ ಮತ್ತೆ ಮೈಸೂರು ಬೇಳೆ ಎರಡನ್ನೂ ಒಟ್ಟಿಗೆನೆ ಹಾಕಿ ಹುರಿತಾ ಇದ್ದೀನಿ. ಅದ್ರ ನೆಕ್ಸ್ಟ್ ಕಡಲೆ ಕಾಳು ಕಡಲೆ ಕಾಳು ಹಾಕ್ತಾ ಇದ್ದೀನಿ. ಅದ್ರ ನೆಕ್ಸ್ಟ್ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಅದ್ರ ನೆಕ್ಸ್ಟ್ ಉದ್ದಿನ ಕಾಳು ಮತ್ತೆ ಹೆಸರು ಕಾಳು ಎರಡನ್ನೂ ಒಟ್ಟಿಗೆನೆ ಹಾಕೊಂಡ್ಬಿಡ್ತೀನಿ. ಬೇರೆ ಬೇರೆನೂ ಹುರ್ಕೊಂಡ್ಬೋದು, ಬಟ್ ನಾನು ಒಟ್ಟಿಗೆನೆ ಹಾಕ್ತೆ, ಏನೂ ಆಗಲ್ಲ, ಸೇಮ್ ಬೇಯುತ್ತೆ ಅಂತಾನೆ ಒಟ್ಟಿಗೆನೆ ಹಾಕ್ಬಿಟ್ಟೆ.
ಫೈನಲ್ ಆಗಿ ಬಾದಾಮಿ ಕೂಡ ಹುರ್ಕೊತಾ ಇದೀನಿ. ಸಾರಿ, ಮರ್ತೇ ಬಿಟ್ಟಿದೆ. ಫೈನಲ್ ಆಗಿ ಸ್ವಲ್ಪ ಜೀರಿಗೆ ಇತ್ತು. ಲಾಸ್ಟ್ ಅಲ್ಲಿ ಫೈನಲ್ ಆಗಿ ಆರ್ ಸಾಫ್ ಮಾಡಿರ್ತೀರಲ್ಲ, ಅವಾಗ ಇದನ್ನ ಸುಮ್ಮನೆ ಹಾಕೊಳ್ಳಿ, ಇದೇನ್ ಸ್ವಲ್ಪ ಬೇಗನೆ ಆಗ್ಬಿಡುತ್ತೆ. ಅದಕ್ಕೆ ಇದನ್ನ ಲಾಸ್ಟ್ ಅಲ್ಲಿ ಇಟ್ಕೊಂಡೆ. ಫೈನಲಿ ಎಲ್ಲ ರೆಡಿ ಆಯ್ತು. ಇವಾಗ ಬಾದಾಮಿ ಗೋಡಂಬಿ ಎಲ್ಲ ಸ್ವಲ್ಪ ಚೂರ್ ಚೂರ್ ಮಾಡ್ಕೊತಾ ಇದೀನಿ. ಮಿಕ್ಸಿಗೆ ಹಾಕೋದಲ್ವಾ, ಅದಕ್ಕೆ ಸ್ವಲ್ಪ ಚೂರ್ ಚೂರ್ ಮಾಡ್ಕೊತಾ ಇದ್ದೆ. ಆಯ್ತು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲೇನೆ ಏನೇ ಅದ್ರಲ್ಲಿ ಮಿಕ್ಸ್ ಮಾಡೋದೇನಿಲ್ಲ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಒಂದ್ ಅರ್ಧ ಬಜೆ ಮತ್ತೆ ಸ್ವಲ್ಪ
ಸ್ವಲ್ಪ ಹರಳುಪ್ಪು ಹಾಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ ಬಜೆ ಅದು ಜೀರ್ಣ ಆಗುತ್ತೆ ಮಗುಗೆ, ಮತ್ತು ಉಪ್ಪು ಬೇಗನೆ ಕೆಡಲ್ಲ ಅಂತ, ಜಾಸ್ತಿ ಟೈಮ್ ಇಟ್ಕೋಬೋದು ಅಂತ. ಉಪ್ಪು ಅಂದ ತಕ್ಷಣ ಪುಡಿ ಉಪ್ಪು ಹಾಕ್ಬೇಡಿ, ಹರಳು ಉಪ್ಪು ಹಾಕ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಒಂದು ಎರಡು ಮೂರು ಕಾಳು ಹಾಕೊಳ್ಳಿ ಅಷ್ಟೇ, ಜಾಸ್ತಿ ಏನು ಹಾಕ್ಬೇಡಿ.
ನಲ್ಲಿ ರಾಗಿ ಸರಿ ಮಾಡ್ದೆ ಕಂಪ್ಲೀಟ್ ಆಗಿ. ಒನ್ ಡೇ ಅಂತ ಇದಕ್ಕೇನೆ ಇಟ್ಬಿಡ್ಬೇಕು. ಮಾಡಕ್ ಕಷ್ಟ, ತುಂಬಾನೇ ಕಷ್ಟ, ಬಟ್ ಮಗುಗೋಸ್ಕರ ಮಾಡ್ಲೇಬೇಕು. ಎಲ್ಲಾ ತಾಯಂದ್ರು ಈ ಕಷ್ಟ ಇದ್ದೇ ಇರುತ್ತೆ ಕಂಪಲ್ಸರಿ. ನಾನ್ ಮಾಡಿಟ್ಟಿ ಬಾಕ್ಸ್ ಹಾಕೊಂಡ್ಬಿಟ್ಟಿದೀನಿ ಮೊನ್ನೆ, ಬಾಕ್ಸ್ ಹಾಕೊಂಡೆ. ಮತ್ತೆ ಇದನ್ನ ಹೇಗ್ ಮಾಡ್ದೆ ಅಂತ ವಿಡಿಯೋ ಕಂಪ್ಲೀಟ್ ಹಾಕ್ತೀನಿ, ಹಾಕಿದೀನಿ ನೋಡಿ ಹಿಂದೆ. ಮತ್ತೆ ಇನ್ನೊಂದ್ ವಿಷಯ, ನನ್ ನನಗಿದು ಫಸ್ಟ್ ಟೈಮ್ ಅಲ್ವಾ, ಏನ್ ತಪ್ಪು ಮಾಡಿರ್ತೀನಿ ಅದ್ ನನಗ್ ಗೊತ್ತಿರಲ್ಲ. ನನಗೆ ಎಷ್ಟು ಗೊತ್ತು ಅಷ್ಟ್ ಮಾಡಿದೀನಿ. ನಿಮಗೇನಾದ್ರೂ ಆಡ್ ಮಾಡೋದಿದ್ರೆ, ಅಂದ್ರೆ ರಾಗಿ ಸರಿಗೆ ಏನೇನ್ ಆಡ್ ಮಾಡ್ತೀರಾ ಅದನ್ನ ಪ್ಲೀಸ್ ಕಮೆಂಟ್ ಅಲ್ಲಿ ಹಾಕಿ. ನಾನು ಅದನ್ನ ನೆಕ್ಸ್ಟ್ ಮಾಡ್ತೀನಲ್ಲ, ಅವಾಗ ಅದನ್ನ ಆಡ್ ಮಾಡ್ತೀನಿ. ನನ್ ಪಾಪುಗ್ ರಾಗಿ ಸರಿ ಹೇಗ್ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹೇಗ್ ಮಾಡ್ತೀನಿ ಅಂದ್ರೆ ಹೇಗ್ ತಿನ್ನಿಸ್ತೀನಿ ಪಾಪುಗೆ, ಅವನ ಹತ್ರ ರಿಯಾಕ್ಟ್ ಮಾಡ್ತಾನೆ ಅಂತ ಫುಲ್ ಕಂಪ್ಲೀಟ್ ವಿಡಿಯೋನ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೇನೆ ಇನ್ನೊಂದ್ ಕಿವಿ ಮಾತು ತಾಯಂದ್ರಿಗೆ ನಾನ್ ಹೇಳೋದು, ಮಕ್ಳು ನಾನು ಯಾರ್ಯಾರಿಗೂ ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ. ನನ್ ಮಗು ಸಣ್ಣ ಇದೆ, ಆ ಮಗು ದಪ್ಪ ಇದೆ, ಆ ಮಗು ಚೆನ್ನಾಗ್ ತಿಂತಿದೆ, ನನ್ ಮಗು ಏನೂ ತಿಂತಿಲ್ಲ, ಏನಕ್ಕೆ ಏನಕ್ಕೆ ಎಷ್ಟ್ ಕ್ವಶನ್ ಅನ್ಕೊಂಡ್ಬಿಟ್ಟಿರ್ತೀರ ನೀವು. ನನಗೂ ಸಹ ಹಂಗೆ ಆಗಿದೆ, ಆ ಮಗುವಿನ ಹಂಗಿದೆ, ನನ್ ಮಗುವಿನ ಹಿಂಗಿದೆ ಅಂತಾನು ಅನ್ಸಿದೆ. ನಿಜವಾಗ್ಲೂ ಯಾರು ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ ಅಲ್ವಾ ಮೊನ್ನೆ, ಯಾರು ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ. ಇದ್ ನನ್ ಸಜೆಷನ್ ನಾನೇ ಹೇಳ್ತಿದೀನಿ, ಮಾಡಕ್ ಹೋಗ್ಬೇಡಿ. ಮತ್ತೆ ಆಮೇಲೆ ಮಕ್ಳು ತಿನ್ನಲ್ಲ ಅಂತಂದ್ರೆ ಫೋರ್ಸಬಲ್ ಆಗಿ ಏನು ತಿನ್ಸಕ್ ಹೋಗ್ಬೇಡಿ. ಮಕ್ಳು ಇಷ್ಟಪಟ್ಟು ತಿನ್ಬೇಕು, ಕಷ್ಟಪಟ್ಟು ಯಾವತ್ತೂ ಕೊಡಕ್ ಹೋಗ್ಬೇಡಿ ಮಕ್ಳಿಗೆ. ಅವ್ರು ಎಷ್ಟು ತಿಂತಾರೆ, ಅವ್ರು ಇಷ್ಟಪಟ್ಟದ್ ಎಷ್ಟ್ ಏನ್ ಆಗುತ್ತೆ ಅದನ್ನ ತಿನ್ಸಿ. ನಿಮ್ಗೆ ಗೊತ್ತಿರುತ್ತೆ ಮಕ್ಳಿಗೆ, ತಾಯಂದ್ರಿಗೆ ಅದಕ್ ಮಕ್ಳಿಗೆ ಏನ್ ಬೇಕಾಗುತ್ತೆ, ಏನ್ ಕೊಡ್ತೀರಾ ಅಂತ ನಿಮಗೆ ಗೊತ್ತಿರುತ್ತೆ. ಅದೇನ್ ಇಷ್ಟಪಡುತ್ತೆ, ಏನ್ ತಿನ್ನುತ್ತೆ ಅಂತೆಲ್ಲ ನಿಮಗೆ ಗೊತ್ತಿರುತ್ತೆ ಅಲ್ವಾ ಮೊನ್ನೆ? ನಿಮಗ್ ಗೊತ್ತಿರುತ್ತಾ? ನಿಮಗ್ ಗೊತ್ತಿರುತ್ತೆ. ಪ್ಲೀಸ್ ಅದನ್ನೇ ಕೊಡಿ. ಮತ್ತೆ ಫೋರ್ಸಬಲ್ ಆಗಿ ಏನು ಕೊಡಕ್ ಹೋಗ್ಬಿಡಿ. ಒಂದ್ಸತಿ ಮಕ್ಳು ವಾಕರ್ಸಿದ್ರೆ ಫಸ್ಟ್ ಟೈಮ್ ಏನಾರ ಫೀಡ್ ನೀವು ಫಸ್ಟ್ ಟೈಮ್ ಕೊಡ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಬ್ರೆಸ್ಟ್ ಫೀಡ್ಗೂ ಇದಕ್ಕೂ ತುಂಬಾ ಡಿಫರೆನ್ಸ್ ಇರುತ್ತೆ. ಅದಕ್ಕೇನೆ ಮಕ್ಕಳು ಆ ತರ ರಿಯಾಕ್ಟ್ ಮಾಡ್ತಾರೆ. ಕ್ಯಾಶುವಲಿ ಎಲ್ಲ ಮಕ್ಕಳು ಅದೇ ತರ ರಿಯಾಕ್ಟ್ ಮಾಡೋದು. ಮತ್ತ ಆಮೇಲೆ ಏನ್ ಹೇಳ್ತಿದೀನಿ ಅಂತಂದ್ರೆ, ಇವಾಗ ಮಕ್ಳು ಫಸ್ಟ್ ರಾಗಿ ಸರಿ ತಿನ್ನಿಸ್ತಿರ್ತಾರೆ, ಮತ್ತೆ ಅದು ಬೇಡ ಅಂತ ಅದೇ ಅದೇ ಅಂತಿರುತ್ತೆ, ವಾಕ್ಲಿಕ್ಕೆ ಮಾಡ್ತಿರುತ್ತೆ. ನೀವು ಬಿಟ್ಬಿಡ್ಬೇಡಿ, ಒನ್ ಡೇ ಟೂ ಡೇ ಬಿಟ್ ಮತ್ತೆ ತಿನ್ಸಕ್ ಸ್ಟಾರ್ಟ್ ಮಾಡಿ, ಅದು ಕಂಟಿನ್ಯೂ ಆಗುತ್ತೆ, ಮಾಡುತ್ತೆ ಮಕ್ಳುಗಳು. ಇಷ್ಟೇ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching. ಹಾಗೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಗ್ ಮಾಡ್ತೀನಿ ಈ ರೆಸಿಪಿನ, ಅಂದ್ರೆ ರಾಗಿ ಸರಿನ ಮಗುಗೆ ಹೇಗ್ ಕೊಡ್ತೀನಿ ಅನ್ನೋದನ್ನ ವಿಡಿಯೋ ಕ್ಲಿಪ್ಪಿಂಗ್ ನಾನು ಲಾಸ್ಟ್ ಅಲ್ಲಿ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಮಾಡಿ ಬಿಡು ಮಮ್ಮಿ, ಬಾಯ್. ಲಡ್ಡು ಅಲ್ಲಿ ಬಾ ಗೊಂಬೆ, ಬಾಯ್ ಮಾಡಿ ಬಿಡಿ ಮಮ್ಮಿ ಎಲ್ರಿಗೂ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.